Hi, welcome back to Nisha's Recipe. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ನ ಹೇಳ್ಕೊಡ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ coconut barfi ಮನೆಯಲ್ಲೇ ಹೇಗೆ ಮಾಡೋದು, ಅದು ಸಿಂಪಲ್ ಟಿಪ್ಸಲ್ಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ.
ಇಲ್ಲಿ ನಾನು 1 ಕಪ್ಪಷ್ಟು ಕಾಯಿನ ಈ ಥರ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ಕಾಯಲ್ಲಾದರೂ ಮಾಡ್ಬೋದು, ಕೊಬ್ಬರಿಲಾದರೂ ಮಾಡ್ಬೋದು. ಕಾಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಆ ಒಂದು ಪ್ಯಾನ್ಗೆ ನಾನು ತೋರಿಸಿದ್ನಲ್ವ ಕಪ್ಪು, ಆ ಕಪ್ಪಲ್ಲಿ 2 ಕಪ್ಪಷ್ಟು ನಾನು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು, ಅದು ನಿಮ್ಮಿಷ್ಟ. ಈಗ ನಾನು ಅದನ್ನು ಒಂದು 2 ನಿಮಿಷಗಳ ಕಾಲ ಹಾಗೇ ಪ್ಯಾನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಕಾಯ್ದು ಹಸಿ ವಾಸನೆ ಏನಿರುತ್ತಲ್ಲ ಅದು ಹೋಗೋವರೆಗೂ ಅಷ್ಟೇ ಒಂದು 2ರಿಂದ 3 ನಿಮಿಷ ಹಂಗೇನೆ ಪ್ಯಾನ್ ಮೇಲೆ ಫ್ರೈ ಮಾಡ್ಕೊಳ್ಳಿ. ಮತ್ತು ಕಚ್ಕೊಬಿಡುತ್ತೆ, ಇಲ್ಲ ಸೀದೋಗ್ಬಿಡುತ್ತೆ. ಸೊ ಕೈ ಬಿಡ್ದಂಗೆ ಹಾಗೆ ತಿರುಗಿಸ್ಕೊಳ್ತಾ ಇರಿ. ಈಗ ನಾನು 2 ನಿಮಿಷ 3 ನಿಮಿಷ ಆದಮೇಲೆ ಅದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಆ ಕಪ್ಪಲ್ಲಿ ಒಂದು ಫುಲ್ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಯಾರು ಜಾಸ್ತಿ ತಿಂತಾರೆ ಅವರು ಜಾಸ್ತಿ ಸಕ್ಕರೆ ಹಾಕ್ಕೊಳ್ಬೋದು, ಕಡಿಮೆ ತಿನ್ನೋರು ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ನನಗೆ 1 ಕಪ್ ಸಾಕಾಗಿದೆ. 2 ಕಪ್ಪು ತೆಂಗಿನ ತುರಿಗೆ 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಅಷ್ಟು ಸಾಕನ್ನಿಸ್ತು. ಮತ್ತು ಈಗ ನಾನಿಲ್ಲಿ ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಾದಮೇಲೆ ನೋಡಿ ಅದು ನೀರು ಬಿಟ್ಕೊಳ್ತಾ ಇದೆ.
ಆ ನೀರೆಲ್ಲ ಚೆನ್ನಾಗಿ ಇಂಗಬೇಕು, ಅಂದರೆ ಸುಂಡ್ಕೊಳ್ಬೇಕು, ಒಂದು ಚೂರು ನೀರಿರಬಾರ್ದು ಅದರಲ್ಲಿ. ಮತ್ತು ಇನ್ನೊಂದೇನು ಗೊತ್ತಾ, ಸಕ್ಕರೆ ಮತ್ತು ಕೊಬ್ಬರಿ ಸೇರಿ ಪಾಕದ ಥರ ಬರುತ್ತೆ, ಅಂದರೆ ಅಂಟಂಟು ಥರ ಬರುತ್ತೆ. ಅಲ್ಲಿವರೆಗೂ ನಾವು ನೀಟಾಗಿ ಇದನ್ನ ಹುರ್ಕೊಳ್ಬೇಕು. ಮತ್ತು ಇನ್ನೊಂದೇನು ಗೊತ್ತಾ, ಕೊಬ್ಬರಿ ಮಿಠಾಯಿ ಮಾಡಬೇಕಾದ್ರೆ ಬಲ್ತಿರೋ ಕಾಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಅದರಲ್ಲಿ ಹಸಿ ವಾಸನೆ ಅಷ್ಟಾಗಿರಲ್ಲ. ಸೊ ಅದಕ್ಕೋಸ್ಕರ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೆಲ್ಲ ನೀರೆಲ್ಲ ಹೇಗೆ ಸುಂಡಿ ಅದೊಂದು ಪಾಕದ ಥರ ಎಲ್ಲ ನೀಟಾಗಿ ಅಂಟ್ಕೊಳ್ತಿದೆ ಅಂತ ಹೇಳಿಬಿಟ್ಟು. ಈಗ ಅದನ್ನ ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಇಲ್ಲಿ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಆಲ್ ಓವರ್ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾವು ಕೊಬ್ಬರಿ ಮಿಠಾಯಿ ಹಾಕ್ಬೇಕಲ್ವ, ಸೊ ಕೆಳಗಡೆ ಎಲ್ಲ ಅದು ಕಚ್ಕೊಳ್ಬಾರ್ದು, ಸಕ್ಕರೆ ಪಾಕ ಇರುತ್ತಲ್ವ, ಸ್ಟಿಕ್ ಆಗಬಾರ್ದು ಪ್ಲೇಟ್ಗೆ, ನೀಟಾಗಿ ಬರಲಿ ಅಂತ ಹೇಳಿಬಿಟ್ಟು ಅಷ್ಟೇ ನಾವು ತುಪ್ಪನ ಹಿಂಗೆ ಹಾಕೊಳ್ಳೋದು. ಮತ್ತು ಈಗ ಕೊಬ್ಬರಿ ಮಿಠಾಯಿ ಇತ್ತಲ್ವ, ಅದನ್ನ ನಾನು ಪ್ಲೇಟ್ ಮೇಲೆ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ನೀಟಾಗಿ ಶೇಪ್ ಬರಲಿ ಅಂತ ಹೇಳಿಬಿಟ್ಟು. ಆಮೇಲೆ ನಿಮಗೆ ಕಟ್ ಮಾಡಬೇಕಾದ್ರೆ ನಿಮ್ಗೆ ಯಾವ ಶೇಪ್ ಬೇಕು ಅಂತ ಅನಿಸುತ್ತೆ, ನೀವು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಡೈಮಂಡ್ ಶೇಪು, ಸ್ಕ್ವಯರ್ ಶೇಪು ಆ ಥರ, ಇಲ್ಲ ರೆಕ್ಟ್ಯಾಂಗಲ್ ಶೇಪು, ಕಡ್ಡಿ ಆ ಥರ ನಿಮ್ಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೆ ನೀವು ಆ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಇನ್ನು ಹೊರ್ಗಡೆ ನೋಡ್ತೀವಿ ಅಂತ ಅಂದರೆ ಆಲ್ಮೋಸ್ಟ್ ಬಾಕ್ಸ್ ಇಲ್ಲ ಅಂದರೆ ಡೈಮಂಡ್ ಶೇಪಲ್ಲಿರುತ್ತೆ.
ಅದಕ್ಕೋಸ್ಕರ ಇಲ್ಲಿ ನಾನು ಪಿಜ್ಜಾ ಕಟ್ಟರ್ ಇದೆಯಲ್ಲ, ಅದರಲ್ಲಿ ನಾನು ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಪಿಜ್ಜಾ ಕಟ್ಟರ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಚಾಕು ಇರುತ್ತಲ್ವಾ, ಅದಕ್ಕೆ ತುಪ್ಪ ಸವರ್ಬಿಟ್ಟು ಕಟ್ ಮಾಡಿ. ಹಾಗೇ ಕಟ್ ಮಾಡಿದ್ರೆ ಎಲ್ಲ ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಈಗ ಅದೆಲ್ಲ ಪಾಕ ಹಾಕಿ ಪ್ಲೇಟ್ಗೆ ಎತ್ತಿಟ್ಟಿದ್ವಲ್ಲ, ಆವಾಗಲೇ ಕಟ್ ಮಾಡ್ಕೊಳ್ಬೇಡಿ. ಅದನ್ನು ನಾವು ಒಂದು 20 ನಿಮಿಷ ಹಾಗೇ ಬಿಟ್ಟು ಅದೆಲ್ಲ ತಣ್ಣಗಾದ್ಮೇಲೆ ಕಟ್ ಮಾಡಿ. ನಿಮ್ಗೆ ಯಾವ ಶೇಪ್ ಬೇಕನ್ಸುತ್ತೆ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು.
ಅದೆಲ್ಲ ಈಗ ಕರೆಕ್ಟಾಗಿ ಕಟ್ಟಾಗಿದೆ ಅಲ್ವಾ? ನಾನು ಈಗ ಚಾಕುಯಿಂದ ಅದನ್ನು ಮೇಲ್ಗಡೆ ಹೀಗೆ ಈ ಥರ ಎತ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತೀನಿ ನೋಡಿ, ಬ್ಯಾಕ್ ಸೈಡ್ ಅದೇನಂದರೆ ತುಪ್ಪ ಹಾಕಿದ್ದು ಅಲ್ವಾ ಕೆಳಗಡೆ ಅದು. ಮತ್ತು ಇನ್ನೊಂದೇನು ಗೊತ್ತಾ, ನೀವು ಕೊಬ್ಬರಿ ಮತ್ತು ಸಕ್ಕರೆ ಹಾಲು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು, ನಾನು ಆಗಲೇ ಏಲಕ್ಕಿ ಪುಡಿನೂ ಫ್ರೇಗ್ರೆನ್ಸ್ಗೋಸ್ಕರ ಹಾಕಿದ್ದೆ, ತುಂಬಾ ಚೆನ್ನಾಗಿರುತ್ತೆ ಹಾಕಿ. ಅದು ರೆಕಾರ್ಡ್ ಆಗಿಲ್ಲ, ಸಾರಿ. ಈಗ ನಾನು ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿತ್ತು ಗೊತ್ತಾ. ನೀವು ಇದೇ ಥರ ಮನೇಲಿ ಒಂದು ಟ್ರೈ ಮಾಡಿ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೊರ್ಗಡೆ ತೊಗೊಂಡು ಬಂದು ತಿನ್ನೋಣ ಅಂದರೆ ಅದಕ್ಕೆ ಏನೇನು ಕೆಮಿಕಲ್ಸ್ ಹಾಕಿರ್ತಾರೋ ಅನ್ನೋದು ಥಿಂಕಿಂಗ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದೇ ಥರ ಮನೇಲಿ ನೀವು ಮಕ್ಕಳಿಗೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much. Lots of love. Bye.